ಇನಕ ತನಕ ನಿನಗ ಮಾಲಿ ಹಾಕಿದವರು ನಮ್ಮ ಅಪ್ಪಗಳ.
ಹಾ, ಇಲ್ಲಿ ಹಿಂದ್ ಕೂತಾರ ನಮ್ಮ ಅಪ್ಪಗಳು ಅವ್ರ.
ಇನಕ ತನಕ ನಿನ್ನ ಹಾಡಿಗೆ ಕೂಗ್ ಹೊಡೆದವ್ರು ನಮ್ಮ ಅಪ್ಪಗಳ.
ಅವ್ರ ನಮ್ಮ ಅಪ್ಪಗಳ ಇಲ್ಲಿ ಸಿಟಿ ಹಾಕ್ತಾರ ನೋಡಿ ಇಲ್ಲೇ ಗಜ.
ಸದ್ಯಕ್ಕ ನಾ ಹಾಡ್ಲಾಕ ಬಂದ ನನಗ ಹಾಕತ್ತಾರ.
ಹಾ.
ಹೌದಲ್ಲ?
ಹೌ.
ಇವತ್ತು ನೀ ಹಾಡ್ಲಾಕ ಬಂದಿ.
ಬಂದಾಳ ಐಕೆ.
ನಿಮ್ಮ ಹೆಣ್ಣ ಮಕ್ಕಳ ಇಟ್ನಾಳ ಬಿಟ್ಟು ನೀವ್ ಹೆಂಗ ರಾಯಬಾಕ ಬಂದಿರಿ, ಹಂಗ ನಿಮ್ಮ ಹೆಣ್ಣು ಮಕ್ಕಳು ಯಾರ ಊರ್ ಬಿಟ್ಟು ಊರಿಗೆ ಹಾಡ್ಲಾಕ ಹೋಗ್ಯಾರು, ನಿಮ್ಮ ಹಾಡಿಗೆ ಮೆಚ್ಚ ಏನ ಗಂಡ ಮಕ್ಕಳ ಯಾರು ಹಾಕ್ಯಾರು,
ಹಾ. ಹೌ. ಏನ್ ನಿಮ್ಮ ಅವುಗಳು ಹಾಕ್ಯಾರು?
ಏನ ಹೆಣ್ಮಕ್ಳು ಹಾಕ್ಯಾರು, ಏನ ಹೆಣ್ಮಕ್ಳು ಕೂಗ್ ಹೊಡೆದಾರು, ಏನ ಗಂಡ ಮಕ್ಕಳು.
ಕಟ್ಟಿ.
ಲಡಿಕಿ ಹೋಗಬೇಡ ನನ್ನ ಕೆನಕಿ, ಇಟ್ನಾಳ ಲಡಿಕಿ ಹೋಗಬೇಡ ನನ್ನ ಕೆನಕಿ, ಹೋಗಬ್ಯಾಡ ಕೆನಕಿ ಸಕ್ಕರ ಹೊಕ್ಕಿ ನೀನು ತಿನಕಿ, ಹೋಗಬ್ಯಾಡ ಕೆನಕಿ ಸಕ್ಕರ ಕೊಕ್ಕಿ ನೀನು ತಿನಕಿ.
ಎಟ್ಲಾಳದ ಲಡಕೆ, ಎಟ್ಲಾಳದ ಲಡಕೆ, ಹೋಗ ಬ್ಯಾಡಲಲ್ಲ ಕೆನಕೆ.
ಓ
ಎಟ್ಲಾಳದ ಲಡಕೆ, ಹೋಗ ಬ್ಯಾಡಲಲ್ಲ ಕೆನಕೆ,
ಓ ಓ
ಹೋಗ ಬ್ಯಾಡ ಕೆನಕೆ, ಸಿಕ್ಕಾರ ಹಾದಿಯೋ ನೀ ತಿನಕೆ. ಹೋಗ ಬ್ಯಾಡ ಕೆನಕೆ, ಸಿಕ್ಕರ ಹಾದಿಯೋ ನೀ ತಿನಕೆ.
ಮ್ಯಾಳ ತಂದರಿಯಲ್ಲಿಂದ ಹುಡುಕಿ, ಮ್ಯಾಳ ತಂದರಿಯಲ್ಲಿಂದ ಹುಡುಕಿ ಕೂಡಿಸ್ಯಾರ ನನ್ನ ಜೋಡಿ ಹಾಡಿಕಿ.
ಹೌದಾ?
ಮ್ಯಾಳ ತಂದರಿಯಲ್ಲಿಂದ ಹುಡುಕಿ ಕೂಡಿಸ್ಯಾರ ನನ್ನ ಜೋಡಿ ಹಾಡಿಕಿ. ಎಲ್ಲಪ್ಪ ತಿಳವಳಿಕೆ ನನ್ನ ಮುಂದ ಹಾರ್ಯಾಡ ಬ್ಯಾಡ ಹಕ್ಕಿ. ಎಲ್ಲಪ್ಪ ತಿಳವಳಿಕೆ ನನ್ನ ಮುಂದ ಹಾರ್ಯಾಡ ಬ್ಯಾಡ ಹಕ್ಕಿ. ಓ
ಎಟ್ಲಾಳದ ಲಡಕೆ, ಎಟ್ಲಾಳದ ಲಡಕೆ, ಹೋಗ ಬ್ಯಾಡಲಲ್ಲ ಕೆನಕೆ.
ಲದಲಡಿಕೆ ಕೆನಕಿ.
ಎಟ್ಲಾಳದ ಲಡಕೆ, ಹೋಗ ಬ್ಯಾಡಲಲ್ಲ ಕೆನಕೆ,
ಓ
ಹೋಗ ಬ್ಯಾಡ ಕೆನಕೆ, ಸಿಕ್ಕಾರ ಹಾದಿಯನೇ ತಿನಕೆ.
ಕೆನಕೆ
ಹೋಗ ಬ್ಯಾಡ ಕೆನಕೆ, ಸಿಕ್ಕರ ಹಾದಿಯನೇ ತಿನಕೆ.
ಹಾಡಕ್ ಬಂದಳ ಈ ಲಡಿಕೆ, ಹಾಡಕ್ ಬಂದಳ ಈ ಲಡಿಕೆ, ಒಡದ ಕಳಸನ ಈಕಿ ಕುಡಿಕಿ. ಹಾಡಕ್ ಬಂದಳ ಈ ಲಡಿಕೆ, ಒಡದ ಕಳಸನ ಈಕಿ ಕುಡಿಕಿ.
ಹೆಚ್ಚ ಮಾಡಾಕಿ ಎದರಾಗ ಕೆಚ್ಚ ಹೇಳ ಹುಡುಕಿ. ಹೆಣ್ಣಿಗೆ ಹೆಚ್ಚ ಮಾಡಾಕಿ ಎದರಾಗ ಕೆಚ್ಚ ಹೇಳ ಹುಡುಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಓ ಓ ಕೆನಕಿ
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ
ನನ್ನ ಕೆನಕಿ
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ಹಾದಿಯವನೇ ತಿನಕೆ.
ಕೆನಕಿ.
ಹೋಗ ಬ್ಯಾಡ ಕೆನಕೆ ಸಿಕ್ಕರ ಹಾದಿಯವನೇ ತಿನಕೆ.
ನಮ್ಮಪ್ಪ ಇದ್ದನ ಬಾಳ ಕೇಳ್ಕೆ, ನಮ್ಮಪ್ಪ ಇದ್ದು ಬಹಳ ಬೆರಕಿ, ಭದ್ರ ನಾಟ ಅಂತ ಲಡಿಕಿ. ನಮ್ಮಪ್ಪ ಇದ್ದು ಬಾಳ ಬೆರಕಿ, ಭದ್ರ ನಾಟ ಅಂತ ಲಡಿಕಿ. ಹಾಡ ಹಾಡ್ತಿದ ಸುತ್ತ ಹಾಕಿ ತಿರಗದ ಊರಿಲ್ಲ ಕೇಳಲಡಿಕಿ. ಹಾಡ ಹಾಡ್ತಿದ ಸುತ್ತ ಹಾಕಿ ತಿರಗದ ಊರಿಲ್ಲ ಕೇಳಲಡಿಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಕೆನಕಿ
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಓ ಓ ಓ ನನ್ನ ಕೆನಕಿ.
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ಹಾದಿಯವನೇ ತಿನಕೆ. ಹೋಗ ಬ್ಯಾಡ ಕೆನಕೆ ಸಿಕ್ಕರ ಹಾದಿಯವನೇ ತಿನಕೆ.
ಜನ ಕೂಡಿತ್ತು ಬಾಳ ಸೋಕಿ, ಜನ ಕೂಡಿತ್ತು ಬಾಳ ಸೋಕಿ, ಆಯಾರ ತಂದ ನನಗ ಹಾಕಿ. ಜನ ಕೂಡಿತ್ತು ಬಾಳ ಸೋಕಿ, ಆಯಾರ ತಂದ ನನಗ ಹಾಕಿ. ಕೂಗ ಹೊಡೆದ್ರು ಸೀಳ ಹಾಕಿ, ಪಟಗ ಸೊತ್ಯಾರು ತಲೆಗೆ ಹಾಕಿ. ಕೂಗ ಹೊಡೆದ್ರು ಸೀಳ ಹಾಕಿ, ಪಟಗ ಸೊತ್ಯಾರು ತಲೆಗೆ ಹಾಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಕೆನಕಿ
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ನನ್ನ ಕೆನಕಿ. ಓ ಓ
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ಹಾದಿಯನೇ ತಿನಕೆ. ಹೋಗ ಬ್ಯಾಡ ಕೆನಕೆ ಸಿಕ್ಕರ ಹಾದಿಯನೇ ತಿನಕೆ.
ಏ ಹತ್ತಿ ಚಿಲ್ಲಿ ಪ್ಲಾಟ, ಹತ್ತಿ ಚಿಲ್ಲಿ ಪ್ಲಾಟ, ಹೋಗುವಾಗ ಮಾಡತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ, ಹೋಗುವಾಗ ಮಾಡತೀನಿ ಟಾಟ. ಕಲಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸ್ಯಾಳ ನನಗ ಮಾಟ.
ಕಲಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಾಳ ನನಗ ಮಾಟ.
ಇಟ್ಲಾಳದ ಲಡಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಕೆನಕಿ
ಇಟ್ಲಾಳದ ಲಡಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಓ ಓ.
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ವಾದೆಯನೇ ತಿನಕೆ. ಹೋಗ ಬ್ಯಾಡ ಕೆನಕೆ ಸಿಕ್ಕರ ವಾದಿಯೋನೇ ತಿನಕೆ.
ಜನ ಕೂಡಿತ್ತು ಬಾಳಸೋಕಿ, ಜನ ಕೂಡಿತ್ತು ಬಾಳಸೋಕಿ, ಆಯಾರ ತಂದ ನನಗ ಹಾಕಿ. ಜನ ಕೂಡಿತ್ತ ಬಾಳಸೋಕಿ, ಆಯಾರ ತಂದ ನನಗ ಹಾಕಿ. ಕೂಗ ಹೊಡೆದ್ರು ಹಾಕಿ, ಕೂಗ ಹೊಡೆದ್ರು ಸೇಳ ಹಾಕಿ, ಪಟ್ಟಗ ಸೊತ್ಯಾರು ತಲೆಗೆ ಹಾಕಿ. ಕೂಗ ಹೊಡೆದ್ರು ಸೇಳ ಹಾಕಿ, ಪಟ್ಟಗ ಸೊತ್ಯಾರು ತಲೆಗೆ ಹಾಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಕೆನಕಿ
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಓ ಓ.
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ವಾದೆಯೋನೇ ತಿನಕೆ. ಹೋಗ ಬ್ಯಾಡ ಕೆನಕೆ ಸಿಕ್ಕರ ವಾದೆಯೋನೇ ತಿನಕೆ.
ಏ ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಗಲ್ಲಕ್ಕ ಕೊಟ್ಟೆನೆ ನಾ ಬೆಲ್ಲ. ಹೈಸ್ಕೂಲ್ ಸಾಲ್ಯಾನ ಪಿಲ್ಲ, ಗಲ್ಲಕ್ಕ ಕೊಟ್ಟೆನೆ ನಾ ಬೆಲ್ಲ. ಹಾಗೇನಿ ಪಾಗಲ್ಲ, ಸಿರಿ ಒಳಗ ಮಸ್ತ ಕಾಣ್ತಿ ಬೊಲ್ಲ ಬೊಲ್ಲ. ಹಾಗೇನಿ ಪಾಗಲ್ಲ, ಸಿರಿ ಒಳಗ ಮಸ್ತ ಕಾಣ್ತಿ ಬೊಲ್ಲ ಬೊಲ್ಲ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ. ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ಓ
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ವಾದೆಯೋನೇ ತಿನಕೆ.
ಏನಕ್ಕೆ
ಹೋಗ ಬ್ಯಾಡ ಕೆನಕೆ ಸಿಕ್ಕರ ವಾದೆಯೋನೇ ತಿನಕೆ.
ಊರ ತಿರುಗುತ್ತ ಮಾಡಿ ದುಡುಕಿ, ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ. ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ. ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲ್ಲಡಿಕಿ. ನನ್ನ ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲ್ಲಡಿಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ. ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ನನ್ನ ಕೆನಕೆ.
ನನ್ನ ಕೆನಕೆ
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ವಾದೆಯೋನೇ ತಿನಕೆ. ಹೋಗ ಬ್ಯಾಡ ಕೆನಕೆ ಸಿಕ್ಕರ ವಾದೆಯೋನೇ ತಿನಕೆ.
ಅದಕ್ಕ ಪರಸುವನ್ನ ಯಾರಪ್ಪ ಅಂತ ಕೇಳಿದ್ರ, ನಮ್ಮಪ್ಪ ಭದ್ರನಟ ಅಂತಕ್ಕಂಥ ವ್ಯಕ್ತಿ ಇದ್ದ.
ಹಾ ಹೌದು,
ಹಾಡಲಾರ್ದಂತ ಹಾಡಿದ್ರಿಕಿಲ್ಲ, ಅವ ತಿರುಗಲಾರ್ದಂತ ಊರಿದ್ರಿಕಿಲ್ಲ.
ಇದ್ದರಿಕ್ಕಿಲ್ಲ.
ದಿನ ಒಂದ ಊರಿಗೆ ಹಾಡಲಿಕ್ಕೆ ಹೋಗುತ್ತಿದ್ದ.
ಹೌದ್
ಹಾಡಕ್ಕ ಮೆಚ್ಚಿ ಗಂಡ ಮಕ್ಕಳಾಗಿರ್ತಕ್ಕಂಥವ್ರು ಆಯಾರ ತಂದು ಹಾಕತ್ತಿದ್ರು.
ಹೌದ್
ಗಂಡ ಮಕ್ಕಳು ಸೀಳ್ ಹಾಕತ್ತಿದ್ರು, ಗಂಡ ಮಕ್ಕಳು ಕೂಗು ಹೊಡಿತಿದ್ರು, ಗಂಡ ಮಕ್ಕಳು ತಂದು ಕೈ ಒಳಗ ಕಡಿ ಹಾಕತ್ತಿದ್ರು, ಗಂಡ ಮಕ್ಕಳು ತಂದ ಪ ತಲೆಗೆ ಪೇಟವನ್ನ ಸುತ್ತುತ್ತಿದ್ರು.
ಹೌದು. ಗಂಡ ಮಕ್ಕಳು ಬಂದು ಪೇಟ ಸುತ್ತರು. ಹೌದ್ ಹಾ
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ, ಹಿಂದ ನಮ್ಮಪ್ಪ ಭದ್ರನಟ ಊರು ಬಿಟ್ಟ ಊರಿಗೆ ಹಾಡ್ಲಕ್ ಹೋಗ್ಯಾನ.
ಹಾ ಹೋಗ್ಯಾನ.
ಇವತ್ತ ಸುಲ್ತಾನಪುರ ಬಿಟ್ಟ ರಾಯಬಾಗ ಗ್ರಾಮಕ್ಕೆ ಬಂದ ದಾವಲ ಮಲ್ಲಿಕಾರ್ಜುನ ಪೌಳ್ಯಾಗ ನಿಂತ ನಾವು ಹಾಡ್ಬೇಕಾರ, ಊರ್ ಬಿಟ್ಟು ನಾವು ಊರಿಗೆ ಬರ್ಬೇಕಾರ ನಮ್ಮಪ್ಪ ಊರ್ ಬಿಟ್ಟು ಒಬ್ಬ ಹಿಂಗ ಊರಿಗೆ ಹಾಡಕ್ ಹೋಗ್ಯಾನ.
ಹೌದ್ ಹಾ ಹಾ ಹೋಗ್ಯಾನಪ್ಪ.
ಅದಕ್ಕ ನಾವು ಹಾಡ್ಲಾಕ ಬಂದಿವ.
ಹೌದ್
ನಮ್ಮ ಹಾಡಿಗೆ ಮೆಚ್ಚಿ ನಮ್ಮ ಅಣ್ಣವ್ರಾಗಿರ್ತಕ್ಕಂಥವ್ರು ಗಂಡ ಮಕ್ಕಳು ಪುಷ್ಪದ ಮಾಲಿ ಹಾಕ್ಯಾರ, ಕೈಯಾಗ ತಂದ ಆಯಾರ ಹಾಕ್ಯಾರ.
ಏನ್ ಮಾಡ್ಯಾರು? ಹೌದು.
ಇದ ಹಿಂದಕ್ಕ ನಮ್ಮ ಅಪ್ಪಗ ಹಾಕತ್ತಿರು, ಈಗ ಸದ್ಯಕ್ಕ ನಾ ಹಾಡ್ಲಾಕ ಬಂದ ನನಗ ಹಾಕತ್ತಾರ.
ಹಾ ಹೌದ್
ಹೌದಲ್ಲ? ಇವತ್ತ ನೀ ಹಾಡ್ಲಾಕ ಬಂದಿ, ನಿಮ್ಮ ಹೆಣ್ಣ ಮಕ್ಕಳ ಇಟ್ನಾಳ ಬಿಟ್ಟು ನೀವ್ ಹೆಂಗ ರಾಯಬಾಕ ಬಂದಿರಿ, ಹಂಗ ನಿಮ್ಮ ಹೆಣ್ಣು ಮಕ್ಕಳು ಯಾರ ಊರ್ ಬಿಟ್ಟು ಊರಿಗೆ ಹಾಡ್ಲಾಕ ಹೋಗ್ಯಾರು, ನಿಮ್ಮ ಹಾಡಿಗೆ ಮೆಚ್ಚಿ ಏನ ಗಂಡ ಮಕ್ಕಳ ಯಾರು ಹಾಕ್ಯಾರು,
ಬಂದಾಳ ಐಕೆ. ಹಾ ಹೌದ್ ಏನ್ ನಿಮ್ಮ ಅವುಗಳು ಹಾಕ್ಯಾರು?
ಏನ ಹೆಣ್ಣು ಮಕ್ಕಳು ಹಾಕ್ಯಾರು, ಏನ ಹೆಣ್ಮಕ್ಳು ಕೂಗ್ ಹೊಡೆದಾರು, ಏನ ಗಂಡ ಮಕ್ಕಳು ಕೂಗ್ ಹೊಡೆದಾರು, ಏನ ಗಂಡ ಮಕ್ಕಳ ಸೀಲ್ ಹಾಕ್ಯಾರೋ, ಗಂಡ ಹೆಣ್ಮಕ್ಳು ಸೀಲ್ ಹಾಕ್ಯಾರೋ, ನಿಮ್ಮವ್ರು ಯಾರೇ ಏನಾರೇ ಮಾಡಿರ್ಬೇಕ.
ಕಟ್ಟ ತೆಕ್ಕ ಜಾಡ್ಸ ಕೊಯ್ ಮೂಗ.
ಏನಕ ತನಕ ನಿನಗ ಮಾಲಿ ಹಾಕಿದವರು ನಮ್ಮ ಅಪ್ಪಗಳ,
ಹಾ ಇಲ್ಲಿ ಹಿಂದ್ ಕೂತಾರ ನಮ್ಮ ಅಪ್ಪಗಳು ಅವ್ರ
ಏನಕ ತನಕ ನಿನ್ನ ಹಾಡಿಗೆ ಕೂಗ್ ಹೊಡೆದವ್ರು ನಮ್ಮ ಅಪ್ಪಗಳ.
ಅವ್ರ ನಮ್ಮ ಅಪ್ಪಗಳ ಇಲ್ಲಿ ಸಿಟಿ ಹಾಕ್ತಾರ ನೋಡಿ, ಇಲ್ಲ ಗಜಮ ಮುತ್ತೆ ಇವಣ. ಓ ಐ ಅವ ಯಾರಂದೆ ಪಾಪ ಹಚ್ರಲ್ಲ ಕರೆ ಕರೆ ಅವ ಕರೆ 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 ಅವ ಗಂಡ ಇಕ್ಕಿಗೆ.
ಅದಕ್ಕ
ಹಾ ಹೇಳಪ್ಪ ಏನಪ್ಪ?
ಕೇಳಿ ಬರಸವಣ್ಣ, ನೀ ಇವತ್ತು ಸ ಯಾರು ಇಟ್ಟಾಳ ಗುಡಿಗೆ ನೀ ಹಾಡ್ಲಾಕ ಬರ್ಬೇಕಾರ ನಿಮ್ ನಿಮ್ಮವ್ರು ಯಾರು ಹಿಂಗ ಹಾಡ್ಕೊತ ಹೋಗ್ಯಾರು, ನಿನಗ್ ಯಾರು ಯಾರು ಹಾಕ್ಯಾರು, ನಿನಗ್ ಯಾರು ಸೀಳ್ ಹಾಕ್ಯಾರು, ನಿನಗ್ ಯಾರು ಕೂಗ್ ಹೊಡೆದಾರ, ಏನ್ ನಮ್ಮ ಗಂಡ ಮಕ್ಕಳ ಕೂಗ್ ಹೊಡೆದ ಸೀಳ್ ಹಾಕಿ ನಿನಗ ಆಯಾರ ಹಾಕ್ಯಾರು, ಏನ್ ನಿಮ್ಮ ಹೆಣ್ಮಕ್ಳದು ಏನ್ರೆ ಮಾಡ್ಯಾರ ನಿನಗ?
ಹಾ ಹೌದು. ಹಾ ಹೌದ್ ಹಾ ಒಮ್ಮೆ ಕೆಮ್ಮಪ್ಪ.
ಹೌದಲ್ಲ?
ಹಾ
ಯಾರು ಏನ್ ಮಾಡ್ಯಾರ ಅಂತಕ್ಕಂಥದ್ದು ಮುಂದಿನ ಪಾಳಿಕೆ ತಕೊಂಡು ಬಂದ ಹೇಳು.
ಅವು ಹಾ
ನಮ್ಮ ಗಂಡ ಮಕ್ಕಳ ಆಯಾರ ಹಾಕ್ಯಾರು, ನಮ್ಮ ಗಂಡ ಮಕ್ಕಳ ಕೂಗ್ ಹೊಡೆದಾರು, ನಿಮ್ಮವ್ರು ನನಗೆಲ್ಲರೂ ಮಾಡ್ಯಾರಂದಿ.
ಹಾ
ಇವತ್ತ ರಾಯಬಾಗ ದಾವಲ ಮಲಕನ ಜಾತ್ರೆಯಾಗ ನಮ್ಮ ಗಂಡ ಹೆಚ್ಚ, ಹೆಣ್ಮಕ್ಳು ಹಾಕ್ಯಾರಂದಿ, ಇವತ್ತು ನಿನ್ನ ಹೆಣ್ಣು ಹೆಚ್ಚ.
ನೀನ ಹೆಚ್ಚ, ನಮ್ಮ ಗಂಡ ಹೆಚ್ಚ. ಹಾ ನೀನ ಹೆಚ್ಚ.
ಏನು ಹೆಣ್ಮಕ್ಳು ಹಾಕ್ಯಾರಂತ ಹೇಳ್ತೇನೋ, ಏನ ಗಂಡ ಮಕ್ಳು ಹಾಕ್ಯಾರಂತ ಹೇಳ್ತೇನೋ?
ಆ ನಮ್ಮ ಅಪ್ಪಗಳು ಹಾಕ್ಯಾರ ನಮಗ.
ಹೌದಲ್ಲ?
ಹಾ
ಅದಕ್ಕೆ ಮುಂದಿನ ಪಳಕ ಇದಕ್ಕೆ ತೋಡಿಗೆ ತೋಡಿ ಹೆಂಗ ತಕೊಂಡು ಬರ್ತೀವಿ ಬಾ.
ಹಾ
ಮುಂದಿನ ಪಳಕ ಏನ್ ಹಾಡ್ತಾರ ಏನ್ ಮಾತಾಡ್ತಾರ ನೋಡೋಣ ಪರಸುವನ್ನ.
ಹೌದ್
ಅದಕ್ಕೆ ಒಂದ್ ಎರಡು ನುಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಲುವ ಹಾಡುವಂತ ಶ್ರೇಷ್ಠ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹಾ ಹಾ ಕೊಟ್ಟು ಬಿಡ್ಲಿ ಯಪ್ಪ, ಒಮ್ಮೆ ಕುಲಾಯಿ ತೆಗೆದು ಒಮ್ಮೆ ಕೆಂಬಿಡು.
ಮಾಡಿದ್ದು ಮರ್ತಾಳ ಹುಡುಗಿ ಮಾಡಿದ್ದು ಮರ್ತಾಳ, ದಾವಲ ಮಲಕನ ಜಾತ್ರೆಗೆ ಬಂದಾಳ, ಮಾಡಿದ್ದು ಮರ್ತಾಳ, ದಾವಲ ಮಲಕನ ಜಾತ್ರೆಗೆ ಬಂದಾಳ, ಹೊಟ್ಟೆ ಉರಸತಾಳ, ಬಗಲಾಗ ಕೂಸೊಂದು ತಂದಾಳ, ಹೊಟ್ಟೆ ಒರಸತಾಳ, ಬಗಲಾಗ ಕೂಸೊಂದು ತಂದಾಳ,
ಗಜ್ಮಾ ಮುತ್ಯ ಮುಂದ ಬಂದಾನ. ಆ! ಮಾಡಿದ್ದ ಮರ್ತಾಳ ದಾವಲ್ ಮಲಕನ ಜಾತ್ರೆಗೆ ಬಂದಾಳ, ತಾಳ ಕೂಸೊಂದು ಹಿಡದಾಳ, ಹೊಟ್ಟೆ ಒರೆಸತಾಳ, ಕೂಸೊಂದು ಹಿಡದಾಳ, ಮಾಡಿದ್ದ ಮರತಾಳ ಬಗಲಾಗ.
ಮರತಾಳ ಹುಡುಗಿ ಮಾಡಿದ್ದು ಮರತಾಳ, ದಾವಲ ಮಲಕನ ಜಾತ್ರೆಗೆ ಬಂದಾಳ, ಮಾಡಿದ್ದು ಮರತಾಳ, ದಾವಲ ಮಲಕನ ಜಾತ್ರೆಗೆ ಬಂದಾಳ.
ಏ ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ಹಾದೆಯೋನೆ ತಿಲಕೆ.
ಹೊಟ್ಟೆ
ಹೋಗ ಬ್ಯಾಡ ಕೆನಕೆ ಸಿಕ್ಕರ ಹಾದೆಯೋನೆ ತಿಲಕೆ.
ಊರ ತಿರುಗುತ್ತ ಮಾಡಿ ದುಡುಕಿ, ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ, ಊರ ತಿರುಗುತ್ತ ಮಾಡಿ ದುಡುಕಿ, ಕೊಂತ ಜನ ಚಪ್ಪಾಳೆ ಹಾಕಿ, ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲಡಿಕಿ, ನೋಡಾಕ ಬಂದಾರ ಹುಡುಕಿ, ಹಾಡಿ ಹಾಡಿ ಹೇಳ್ತೇನ ಕೇಳಲಡಿಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ಲಲ್ಲ ಕೆನಕೆ.
ಓ ಕೇ
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ಲಲ್ಲ ಕೆನಕೆ. ಹೋಗ ಬ್ಯಾಡ ಕೆನಕೆ ಸಕಾರ ಹಾದೆಯೋನೆ ತಿನಕೆ. ಹೋಗ ಬ್ಯಾಡ ಕೆನಕೆ ಸಕ್ಕರ ಹಾದೆಯೋನೆ ತಿನಕೆ.
ಹೆಂಗಸುರ ಯಾರ ಆಯಾರ ಹಾಕಿ, ಹೆಂಗಸುರ ಯಾರ ಆಯಾರ ಹಾಕಿ, ಪವರ್ ಇದ್ರ ತಂದ ಕೋಡಲೇಕಿ, ಹೆಂಗಸುರ ಯಾರ ಆಯಾರ ಹಾಕಿ, ಪವರ್ ಇದ್ರ ತಂದ ಕೋಡಲೇಕಿ, ಯಾರ ಸೀಳ ಹಾಕಿ ಊರ ತಿರುಗಿ ಯಾರ ಮಾಡ್ಯಾರ ಹಾಡ್ಕಿ, ಹೆಂಗಸುರ ಯಾರ ಸೀಳ ಹಾಕಿ ಊರ ತಿರುಗಿ ಯಾರ ಮಾಡ್ಯಾರ ಹಾಡ್ಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ಲಲ್ಲ ಕೆಲಕೆ.
ಓ
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ಲಲ್ಲ ಕೆಲಕೆ.
ಹಾಡಿಕೆ ಓ
ಹೋಗ ಬ್ಯಾಡ ಕೆನಕೆ ಸಿಕ್ಕಾರ ಹಾದೆಯನೆ ತಿನಕೆ.
ಎನ್ನಕೆ
ಹೋಗ ಬ್ಯಾಡ ಕೆನಕೆ ಸಿಕ್ಕರ ಹಾದೆಯನೆ ತಿನಕೆ.
ಸುಲ್ತಾನ್ಪುರ ಜಾಹೀರಾತು ಹಾಡಿಕೆ, ಸುಲ್ತಾನ್ಪುರ ಜಾಹೀರಾಗ್ಯದ ಹಾಡಿಕೆ, ನಾಡ ತಿರುಗಿ ಬರ್ತೇವ ಸುತ್ತ ಹಾಕಿ, ಸುಲ್ತಾನ್ಪುರ ಜಾಹೀರಾತು ಹಾಡಿಕೆ, ನಾಡ ತಿರುಗಿ ಬರ್ತೇವ ಸುತ್ತ ಹಾಕಿ, ಬಸಮ್ಮನ ಪದ ಸೋಕಿ ಪದ ಬರಿತಾಳ ನೋಡಿಲೇಕಿ, ಬಸಮ್ಮನ ಪದ ಸೋಕಿ ಪದ ಬರಿತಾಳ ನೋಡಿಲೇಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ಲಲ್ಲ ಕೆನಕೆ.
ಓ. ಏ ಲಡಕೆ ಬ್ಯಾಡ ನನ್ನ ಕೆನಕಿ.
ಇಟ್ಲಾಳದ ಲಡಿಕೆ ಹೋಗ ಬ್ಯಾಡ ಲಲ್ಲ ಕೆನಕೆ. ಹೋಗ ಬ್ಯಾಡ ಕೆನಕೆ, ಸಿಕ್ಕಾರ ಹಾದೆಯನೇ ತಿನಕೆ.
ಕೆನಕೆ
ಹೋಗ ಬ್ಯಾಡ ಕೆನಕೆ, ಸಿಕ್ಕರ ಹಾದಿಯನೇ ತಿನಕೆ.
ಕೆನಕಿ ಸಿಕ್ಕರ ಗ್ವಾದಿಯ ನೀ ತಿನ್ನಕಿ, ಸಿಕ್ಕರ ಗ್ವಾದಿಯ ನೀ ತಿನ್ನಕಿ, ಸಿಕ್ಕರ ಗ್ವಾದಿಯ ನೀ ತಿನ್ನಕಿ.
ಸಿಕ್ಕರ ಹಾದಿಯನೇ ತಿನಕೆ. ಸಿಕ್ಕರ ಹಾದಿಯನೇ ತಿನಕೆ.